ವೀಕ್ಷಕರೇ, ಈ ಹಿಂದಿನ ಸಂಚಿಕೆಯಲ್ಲಿ ನಮ್ಮ ಜೊತೆ ಸಾಕಷ್ಟು ವಿಚಾರಗಳ ಬಗ್ಗೆ ದೈವಾರಾಧನೆಗೆ ಸಂಬಂಧಪಟ್ಟಂತೆ ಕರುಣಾಕರ ಏನೆಕಲ್ ಅವರು ಮಾತನಾಡಿದ್ರು. ಅವ್ರು ಇಷ್ಟೆಲ್ಲ ಸಾಧನೆ ಮಾಡೋದಕ್ಕೆ ಪ್ರಮುಖ ಕಾರಣ ಅವರಿಗೆ ಬೆನ್ನೆಲುಬಾಗಿ ನಿಂತಿರೋದು ಅವರ ಧರ್ಮಪತ್ನಿ ಸರಿತಾ ಅವರು. ಈಗ ಸರಿತಾ ಅವರು ಹಾಗೆ ಅವರ ಮಕ್ಕಳು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಹತ್ರ ಮಾತಾಡೋಣ. ಸರಿತಾ ಅವರೇ, ನಮಸ್ಕಾರ.
ನಮಸ್ತೆ ಮೇಡಮ್.
ನೀವು ಹೇಳಿದ್ರಿ, ಅವ್ರು ಹೇಳ್ತಾ ಇದ್ರು, ನಾನು ಏನೇ ಮಾಡಿದ್ರು ಕೂಡ ನನ್ನ ಮನೆಗೆ ಯಾವುದೇ ರೀತಿಯಾದಂತಹ ತೊಂದರೆ ಬಂದು ಅದನ್ನೆಲ್ಲ ಸಾಲ್ವ್ ಮಾಡ್ತಾ ಇರೋದು ನನ್ನ ಪತ್ನಿ. ಹಾಗಾಗಿ ನಂಗೆ ಮನೆದು ಏನೂ ಟೆನ್ಷನ್ ಇಲ್ಲ, ಎಲ್ಲಿ ಹೋದ್ರು ಕೂಡ ಅವ್ರು ಮ್ಯಾನೇಜ್ ಮಾಡ್ತಾರೆ ಅಂತ. ಸೊ ನಿಮ್ಮ ಪತಿಯ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ?
ಅವರ ಬಗ್ಗೆ ತುಂಬಾ ನನಗೆ ಹೆಮ್ಮೆ ಇದೆ. ಅವರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋಗುವಾಗ ದೈವ ನರ್ತನಕ್ಕೆ ಸಂಬಂಧಪಟ್ಟಂತೆ, ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಏನೆಲ್ಲ ವ್ಯವಸ್ಥೆ ಬೇಕು ಅದನ್ನೆಲ್ಲ ನಾನು ಮಾಡ್ತಾ ಇದ್ದೇನೆ. ಮತ್ತೆ ಮದುವೆ ಆಗುವಾಗ್ಲೇ ಹೇಳಿದ್ರು, ನಾನು ಈ ಕೆಲಸ ನನ್ನ ವೃತ್ತಿಯ ಕಸುಬನ್ನು ಸಹ ನಾನು ಮಾಡ್ತಾ ಇದ್ದೇನೆ ಅಂತ. ಹಾಗೆ ನಾನು ಒಪ್ಪಿ ಮದುವೆ ಆದದ್ದು. ಆದ ಕಾರಣ ಏನೇ ಅದರಲ್ಲಿ ಸಮಸ್ಯೆಗಳಿದ್ರೂ ಕೂಡ ಅವರಿಗೆ ಬೆನ್ನೆಲುಬಾಗಿ ನಿಲ್ತಾ ಇದ್ದೇನೆ ನಾನು. ಜೊತೆಗೆ
ನೀವು ವೃತ್ತಿಯಲ್ಲಿ ಟೀಚರ್.
ನನಗೆ ಒಂದು ವೃತ್ತಿ ಟೀಚರ್ ಆದ ಕಾರಣ ನನಗೂ ಸಹ ಡೇ ಕೆಲಸ ಇದ್ದ ಕಾರಣ ಅವರ ದೈವ ನರ್ತನ ಆಗುವ ಕಾರ್ಯಕ್ರಮಕ್ಕೆ ನಾನು ಹೋಗುವುದಿಲ್ಲ. ಬಟ್ ಏನೆಲ್ಲ ಸಹಾಯ ಬೇಕು ಅದೆಲ್ಲವನ್ನು ಕೂಡ ನಾನು ಮಾಡ್ತೇನೆ. ಮನೆಯಲ್ಲಿ ಮಕ್ಕಳಿದ್ದಾರೆ, ಅವರ ಜವಾಬ್ದಾರಿ, ಮತ್ತೆ ಏನೇ ಇದ್ರೂ ಕೂಡ ಮಕ್ಕಳ ಆರೋಗ್ಯ ಇರಬಹುದು, ಮತ್ತೆ ಮನೆಯ ಸಂಪೂರ್ಣ ಜವಾಬ್ದಾರಿ ನಾನು ವಹಿಸಿಕೊಂಡು ಅವರಿಗೆ ಏನು ಕಷ್ಟ ಆಗದ ಹಾಗೆ ಅವರು ಆ ಕೆಲಸವನ್ನು ಮಾಡುವ ಹಾಗೆ ನಾನು ಸಂಪೂರ್ಣ ಸಹಕಾರವನ್ನು ನೀಡ್ತಾ ಇದ್ದೇನೆ.
ಓಕೆ, ಇವಾಗ ನೀವು ಯಾವ್ದಾದ್ರು ಅವರು ದೈವ ನರ್ತನ ಮಾಡಿದ್ದನ್ನ ನೋಡಿದ್ರ, ಹೋಗಿದ್ದೀರಾ?
ಹೌದು, ಇಲ್ಲೇ ನಮ್ಮ ಹತ್ತಿರದಲ್ಲಿ ಕೋಟಿ ನಾಯಕ ಆ ನೇಮವನ್ನು ನಾನು ಫಸ್ಟ್ ನೋಡಿದ್ದು. ಅಂದ್ರೆ ಅವರು ಹೇಗೆ ಮಾಡ್ತಾರೆ ಅಂತ ನಾನು ಖಾಲಿ ವಿಡಿಯೋ ಮಾತ್ರ ನೋಡ್ತಾ ಇದ್ದೆ. ಮುಖತಃ ನೋಡಿದ ಅದನ್ನು ಬಹಳ ಖುಷಿ ಆಯ್ತು. ಅವರಿಗೊಂದು ಅದರ ಆ ಕೆಲಸದ ಬಗ್ಗೆ ಊರಿನಲ್ಲಿ ಸಹ ಒಳ್ಳೆಯ ಅಭಿಪ್ರಾಯ ಇದೆ ಮತ್ತು ಅವರಿಗೊಂದು ಒಂದು ಉತ್ತಮವಾದಂತಹ ಹೆಸರು ಸಹ ಅವರಿಗೆ ಇದೆ. ಆದ ಕಾರಣ ನನಗೂ ಕೂಡ ಒಂದು ಹೆಮ್ಮೆ ಇದೆ ಅವರ ಪತ್ನಿ ಅಂತ ಹೇಳಿಕೊಳ್ಳಿಕ್ಕೆ. ಹಾಗೆ ನಂತರ ಈ ಊರಿನಲ್ಲಿ ಆದಂತಹ ಕಾರ್ಯಕ್ರಮಗಳನ್ನು ಸಹ ನಾನು ನೋಡ್ತಾ ಇದ್ದೇನೆ. ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಓಕೆ, ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮ ಸಪೋರ್ಟ್ ಇಂದ. ಹೇಗೆ ಮನೇಲಿ ಹೇಗೆ ಸಪೋರ್ಟ್ ಸಿಗತ್ತಾ ಹಾಗೆ ಅದು ಪ್ರತಿಫಲ. ಮನೆಯ ವಾತಾವರಣ ಚೆನ್ನಾಗಿದ್ರೆ, ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ವಾತಾವರಣ ಚೆನ್ನಾಗಿದ್ರೆ ಅವ್ರಿಗೆ ಇನ್ನಷ್ಟು ಸಾಧನೆ ಮಾಡೋದಕ್ಕೆ ಒಳ್ಳೇದಾಗತ್ತೆ ಅಂತ. Thank you ma'am, ನಮ್ ಜೊತೆ ಮಾತಾಡಿದಕ್ಕೆ.
ಧನ್ಯವಾದ.
ಸೊ ಮೇಡಮ್ ಹೇಳಿದ್ರು ಏನಂತಂದ್ರೆ, ಅವರು ಮಾಡುವಂತ ಸಾಧನೆ ಇರ್ಬೋದು, ಎಲ್ಲ ಕೆಲ್ಸಕ್ಕೂ ನನ್ ಸಪೋರ್ಟ್ ಇದೆ, ನನ್ ಖುಷಿ ಇದೆ ಅಂತ. ಸೊ ನಿಮಗೆ ಅವ್ರ ಬಗ್ಗೆ ಏನಂತ ಹೇಳ್ತೀರಾ ಅಂತ?
ಅದೇ ಮನೆಯೆಲ್ಲ ಜವಾಬ್ದಾರಿ ಅವ್ರು ನೋಡ್ಕೊಳ್ತಾರೆ. ಮತ್ತೆ ಇಬ್ರು ಮಕ್ಕಳಿದ್ದಾರೆ. ಇಬ್ರು ಮಕ್ಳಿಗೆ ಯಾವುದೇ ತೊಂದರೆ ಆಗದಂತೆ ನಾನು ಎಲ್ಲಿದ್ರು ಅವರ ನನ್ನನ್ನು ಇದ್ ಮಾಡದೆ ಏನಿದ್ರು ಮಕ್ಳಿಗೆ ಏನಾಗಬೇಕಾ ಅದನ್ನೆಲ್ಲ ಹಾಸ್ಪಿಟಲ್ದಾಗಿರ್ಬೋದು, ಮನೆಯದಾಗಿರ್ಬೋದು, ಯಾರಾದ್ರೂ ಬಂದ್ರೆ ಅವರ ಜವಾಬ್ದಾರಿ ಆಗಿರ್ಬೋದು, ಎಲ್ಲ ಜವಾಬ್ದಾರಿ ನೋಡ್ಕೊಂಡಿರ್ತಾರೆ. ಅಂದ್ರೆ ನನಗೇನು ಮನೆಯ ಸಮಸ್ಯೆ ಇಲ್ಲ.
ಓಕೆ, ಈಗ ನಿಮ್ ಮಕ್ಳಿಗೆ ಇಂಟ್ರೆಸ್ಟ್ ಇದೆಯಾ ಈ ದೈವ ನರ್ತನದ ಬಗ್ಗೆ ಅಂತ?
ಆ ಬಗ್ಗೆ ಇನ್ ನೋಡ್ಬೇಕು, ಸಣ್ಣ ವಯಸ್ಸಿನವರು.
ನಿಮ್ಮನ್ನು ವೇಷ ಮಕ್ಳು ನೋಡಿದಾರ ದೈವ ನರ್ತನ ಮಾಡುವಾಗ?
ದೊಡ್ಡ ಮಗ ನೋಡಿದ್ದಾನೆ, ಖುಷಿ ಪಟ್ಟಿದ್ದಾನೆ, ಮತ್ತೆ ಎಲ್ಲರಿಗೂ ಖುಷಿ ಇದೆ.
ನಿಮ್ಮನ್ನೇನಾದ್ರೂ ಅನುಕರಣೆ ಮಾಡೋದು ಆತರ ಏನಾದ್ರು ಮಾಡ್ತಾರ?
ಆ ರೀತಿ ಮಾಡ್ತಾನೆ ಮಾಡ್ತಾನೆ. ಮುಂದಕ್ಕೆ ಒಬ್ರಾದ್ರೂ ಇರ್ಬೇಕಲ್ಲ.
ಹೌದ್ ಹೌದ್, ನಿಮ್ಮ ಪೀಳಿಗೆ ಕಂಟಿನ್ಯೂ ಆಗ್ ಆತರ ಇದೆ ನಿಮಗೆ, ಮಕ್ಳಿಗೂ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಮಾಡ್ಬೇಕು, ಅವ್ರು ಕೂಡ ಮಾಡ್ಬೇಕು. ಮನೆ ಹೆಸರು ಉಳಿಬೇಕು, ನಮ್ಮ ಮನೆ ಹೆಸರು ಅಂತಲ್ಲ, ಈ ಭೂಮಿದು ಹೆಸರು ಉಳಿಬೇಕು.
ಓಕೆ, ಹಾಗೆ ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳ್ತೀರಿ?
ಹಾಗೆ.
ಯಾಕಂದ್ರೆ ಇವತ್ತು ದೈವಾರಾಧನೆ ಬೇರೆ ಬೇರೆ ರೂಪವನ್ನ ಪಡ್ಕೊಳ್ತಾ ಇದೆ. ಅಂದ್ರೆ ನಮ್ಮ ಧಾರ್ಮಿಕ ಆಚರಣೆಗಳಿಗೊಂದ್ಸಲ ಕುಂದು ಆಗುವಂತ ಕೆಲವೊಂದು ಘಟನೆಗಳು ಕೂಡ ನಡೆಯುತ್ತೆ. ಸೊ ಏನ್ ಹೇಳ್ತೀರಾ ಟೋಟಲ್ ದೈವಾರಾಧನೆ ಬಗ್ಗೆ?
ದೈವಾರಾಧನೆ ಬಗ್ಗೆ ಬಹಳ ನಿಷ್ಠೆ ಇರಬೇಕು ನಮ್ಮಲ್ಲಿ. ದೈವಾರಾಧನೆಯನ್ನು ನಾವು ಬೇಕಾಬಿಟ್ಟಿ ಮಾಡುವಂತ ವ್ಯವಸ್ಥೆಗಳು ಆಗ್ಬಾರ್ದು. ಬಹಳ ನಂಬಿಕೆಯಿಂದ ಮಾಡುವಂತ ಒಂದು ಕಾರ್ಯ ಅಂದ್ರೆ ದೈವಗಳ ಸೇವೆ. ಅದನ್ನು ಇದೇ ರೀತಿ ಮುಂದುವರಿಸಿಕೊಂಡು ಹೋಗ್ಬೇಕು ಅಂತ ನಂದೊಂದು ಆಸೆ. ಎಲ್ಲರೂ ಆಲೋಚನೆ ಮಾಡ್ಬೇಕಾದ್ದು ದೇವರು, ದೈವ ಇದು ಯಾರು, ಏನು, ಎಂತದ್ದೆಂಬುದನ್ನು, ಎಲ್ಲಿ ಅದನ್ನು ಪ್ರದರ್ಶನ ಮಾಡ್ಬೇಕಾ, ಎಲ್ಲಿ ಮಾಡಬಾರ್ದು ಎಂಬ ವಿಷಯಗಳನ್ನು ತಿಳಿದುಕೊಂಡು ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವುದೇ ನಮ್ಮ ಧರ್ಮ. ಅದನ್ನು ಮಾಡಿಕೊಳ್ಳುವಂತ ಕೆಲಸವನ್ನು ಎಲ್ಲರೂ ಸ್ವಲ್ಪ ಮಾಡ್ಬೇಕು. ಮತ್ತೆ ಅದರ ಬಗ್ಗೆ ತಲೆಗೊಡಬೇಕು ಅಂತೇಳಿ ಯಾರಾದ್ರೂ ಅಂತ ಕಾರ್ಯಕ್ರಮ ಮಾಡುವಾಗ ಅದರ ಬಗ್ಗೆ ಯೋಚನೆ ಇರಲಿ ಎಂಬುದಾಗಿ ಹೇಳುವಂತದ್ದು.
ಓಕೆ, thank you sir. ನಿಮ್ ಜೊತೆ ಮಾತಾಡಿ ನಮಗೂ ಕೂಡ ಖುಷಿ ಆಯ್ತು. ತುಳುನಾಡಿನ ಆಚಾರ ವಿಚಾರ ಅದನ್ನ ಉಳಿಸುವಂತ ಕೆಲಸದಲ್ಲಿ ನೀವು ನಿರತರಾಗಿದ್ದೀರಾ. ಅದಕ್ಕೋಸ್ಕರ ನಿಮ್ಮ ಕೈಯಲ್ಲಿ ಏನೆಲ್ಲ ಆಗ್ಬೋದು ಅದೆಲ್ಲವನ್ನ ಕೂಡ ಮಾಡ್ತಾ ಇದ್ದೀರಿ. ಇನ್ನಷ್ಟು ಒಳ್ಳೊಳ್ಳೆ ಕೆಲಸಗಳು ನಿಮ್ಮಿಂದ ಆಗ್ಲಿ, ತುಳುನಾಡಿನ ಸಂಸ್ಕೃತಿಯನ್ನ ಎತ್ತರಕ್ಕೆ ಏರಿಸುವಂತ ಎಲ್ಲಾ ಕೆಲಸಗಳು ನಿಮ್ಮಿಂದ ಆಗ್ಲಿ ಅಂತ ನಾವು ಕೂಡ ಹಾರೈಸ್ತೀವಿ. Thank you.
Welcome.